ಎಲ್ಲ ವಾಹನಗಳನ್ನು ಇಲ್ಲಿ ತಂದು ಬಿಡಬೇಕು. ಪ್ರಸಾದದ ನಿಲಯದಲ್ಲಿ ಮುಂದ್ಗಡೆ ಇರುವಂತಹ ಆ ಎಲ್ಲ ವಾಹನಗಳನ್ನ, ದ್ವಿಚಕ್ರ ವಾಹನವನ್ನ ಬೇಗನೆ ತಂದು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದೆ. ವೇದಿಕೆಯ ಆ, ಎಡಭಾಗದಲ್ಲಿ ಅಭಿನಂದನೆ ಸಲ್ಲಿಸಬೇಕು.
ಒಂದು ನೂರ ಒಂದನೇ ವರ್ಷದ ಶತಮಾನೋತ್ಸವ ಜರುಗೋದೈತಿ. ಅದಕ್ಕೆ ನಿಮಗಾಗಿ ಉಳಿದಿರ್ತಕ್ಕಂಥ ಒಂದು ಕೆಲಸಗಳನ್ನ ನಾವು ಭೇಟಿ ಮಾಡ್ತೇವೆ. ಹಾಗಾಗಿ ಆ ಕಾರ್ಯ ಇನ್ನೂ ಒಂದು ಐದಾರು ತಿಂಗಳಲ್ಲಿ ಇದೆ. ಅದಕ್ಕೆ ವ್ಯವಸ್ಥಿತವಾಗಿ ಕಂದಬದ್ಧವಾಗಿ, ಯಾಕಂದ್ರೆ ಶಿಸ್ತಿಗೆ ಪ್ರಾಧಾನ್ಯ ಯಾರು ಅಂದ್ರೆ ರಿಟೈರ್ಡ್ ಆದ್ರೂ ಎದಕ್ಕೂ ಬಗ್ಗಲ್ಲ ಅಂತವ್ರು ಯಾರು ಅಂತಂದ್ರೆ ಅವರೇ ವೀರ ಸೈನಿಕರು ಅನ್ನುವಂಥದ್ದು. ನೀವು ನೀವು ಮುಖ್ಯಸ್ಥರು, ನಾವು ನೀವೆಲ್ಲರೂ ಕೂಡ್ಕೊಂಡು ಒಂದು ಪೂರ್ವಭಾವಿ ಸಭೆ ಕರಿತೇನೆ. ಆ ಸಭೆಯಲ್ಲಿ ಪಾಲ್ಗೊಂಡು ಆ ಕಾರ್ಯವನ್ನ ಯಶಸ್ವಿ ಮಾಡಿಕೊಡ್ಬೇಕು ಅನ್ನುವಂಥದ್ದು. ನೀವೇ ವೀರ ಸೈನಿಕರು ಅವಶ್ಯವಾಗಿ.
ರುದ್ರಮುನೀಶ್ವರಂಚ ಶಂಕರೇಂದ್ರಂ ವಂದೇ ಗುರು ಪರಂಪರಾ. ಪ್ರಾತಸ್ಮರಣೀಯ ಆರಾಧ್ಯ ಗುರುದೇವರನ್ನ, ಜಗತ್ತಿನ ಎಲ್ಲ ಸಂತ ಮಹಾತ್ಮ ಜ್ಞಾನಿ ಶಿವಯೋಗಿಗಳ, ಸುಕ್ಷೇತ್ರ ಅಣ್ಣಿಗೇರಿಯ ದಾಸೋಹ ಮಹಾಮಠದ ಉಭಯ ಗುರುಗಳ ಕಡಿದಾವರುಗಳಿಗೆ ಎನ್ನ ಮನೋವಕ್ಕಾಯಗಳಿಂದ ನಮಿಸಿ, ಪುಣ್ಯಾರಣ್ಯ ಪತ್ರಿವನ ಮಠದ ಗುರುತ್ರಯರ ಪವಿತ್ರ ಪಾದಾರವಿಂದಗಳಿಗೆ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಜಾತ್ರಾ ಮಹೋತ್ಸವದ ರೂವಾರಿಗಳು, ಸದಾವಕಾಲ ತಮ್ಮೆಲ್ಲರ ಮಾರ್ಗದರ್ಶಕರು, ಕ್ರಿಯಾಶೀಲರು, ವಾಗ್ಮಿಗಳೂ ಆದ ಎನ್ನ ಪ್ರೀತಿಯ ಸಹೋದರ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಸಿದ್ಧವೀರ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳ ಆದಿಯಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವ ನಿರ್ಗಮಿಸಿದ ಸಮಸ್ತ ಪೂಜ್ಯಪಾದರಲ್ಲಿ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಮಾನ್ಯ ಮುಖ್ಯ ಅತಿಥಿ ಮಹೋದಯರೇ, ಕಲಾಬಳಗವೇ, ಸದ್ಭಕ್ತರೇ, ದಾನಿಗಳೇ, ತಾಯಂದರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಒಂದು ಐದಾರು ನಿಮಿಷ ಮಾತನಾಡ ನಿಮಿಷ ಹೆಚ್ಚು ಮಾತನಾಡುವುದಿಲ್ಲ. ಕಾರಣ ಸಮಯದ ಅಭಾವ ಒಂದು. ಇನ್ನು ಕೆಲವೇ ಗಂಟೆಗಳೊಳಗೆ ಮಹಾರಥೋತ್ಸವ ಜರುಗುತ್ತದೆ.
ಬಹಳಷ್ಟು ಹೆಮ್ಮೆ ಕೊಡುವ ಸಂಗತಿ ಏನು ಅಂದ್ರೆ, ಕೆಲವು ವೇಗವನ್ನು ಆಧರಿಸಿ ಹೇಳ್ತೀವಿ. ಇಲ್ಲಿಂದ ನವಲಗುಂದಕ್ಕೂ ಹೋಗಬೇಕು ಅಂದ್ರೆ ಮೊಟ್ಟ ಮೊದಲು ಕಾಲ್ನಡಿಗೆ. ಕಾಲ್ನಡಿಗೆಯಿಂದ ಹೋಗಬೇಕು ಅಂತಂದ್ರೆ ಸರಿ ಸುಮಾರು ಒಂದು ಐದಾರು ಗಂಟೆ ಸಮಯ ಬೇಕು. ಅದರ ನಂತರ ಒಂದಿಷ್ಟು ಸೈಕಲ್ ವ್ಯವಸ್ಥೆ ಬಂತು. ಸೈಕಲ್ ಮೇಲೆ ಇಲ್ಲಿಂದ ನವಲಗುಂದಕ್ಕೂ ಹೋಗಬೇಕು ಅಂದ್ರೆ ಸರಿ ಸುಮಾರು ಒಂದು ಗಂಟೆ. ಅದು ಆದ ಮೇಲೆ ಒಂದಿಷ್ಟು ಬೇಗ ಹೋಗುವುದಕ್ಕೆ ಮೋಟರ್ ಸೈಕಲ್ಗಳು ಬಂದವು. ಒಂದು ಅರ್ಧ ಗಂಟೆಯೊಳಗೆ ನರಗುಂದದಿಂದ ನವಲಗುಂದಕ್ಕೆ ಹೋಗಬಹುದು. ಇನ್ನು ಅವನು ಹೊರತುಪಡಿಸಿದ್ರೆ ಸ್ವಂತ ಕಾರ್ ಇದ್ರೆ ಒಂದು ಹದಿನೈದು ನಿಮಿಷದೊಳಗೆ ಹೋಗಬಹುದು. ವೇಗವಾಗಿ ಹೋಗುವುದು ಹೇಳಕತ್ತೀನಿ ನಾನು. ಇನ್ನೂ ವೇಗವಾಗಿ ಹೋಗಬೇಕು ಅಂತಂದ್ರೆ ಒಂದು ಹೆಲಿಕಾಪ್ಟರ್ ತಗೊಂಡ್ರೆ ಇಲ್ಲಿ ಆನ್ ಮಾಡಿದ್ರೆ ಸಾಕು, ಅಲ್ಲಿ ಹೋಗಿ ನಿಂತು ಬರ್ತದೆ, ಐದು ನಿಮಿಷದೊಳಗೆ ಹೋಗಬಹುದು. ಇಷ್ಟೆಲ್ಲ ವೇಗವಾಗಿ ಹೋಗುವಂಥದ್ದನ್ನ ಕಾಣ್ತಾ ಬಂದೀವಿ. ಈ ವೇದಿಕೆಯೊಳಗೆ ಇನ್ನೊಂದು ವೇಗವಾಗಿ ಹೊಂಟಿದ್ದನ್ನು ಹೇಳ್ತೇನೆ. ಇದು ಕಣ್ಣು ಮುಚ್ಚಿ ಕಣ್ಣು ತೆಗೆಯುವಾಗ ನಮ್ಮ ಮಠ ಹಿಂಗಿತ್ತು, ಇಷ್ಟು ಬದಲಾವಣೆ ಆಯ್ತು ಅನ್ನುವಷ್ಟು ವೇಗವಾಗಿ ಸಾಗಿದ್ದು ಯಾವುದಾದ್ರೂ ಇದ್ರೆ ನಮ್ಮಣ್ಣನ ಈ ಮಠದ ಅಭಿವೃದ್ಧಿಯ ಕಾರ್ಯ. ನಾವು ಸೈಕಲ್ ಮೇಲೆ ಕುಂತೀವಿ, ಇನ್ನೂ ಹೋಗವಲ್ತು ನಮ್ಮ ಮುಂದೆ. ನಮ್ಮಣ್ಣ ಈಗ ಏನಾಗೈತೆ ಅಂದ್ರೆ ಅದು ಹೆಲಿಕಾಪ್ಟರ್ಗಿಂತ ಸ್ಪೀಡ್ ಆಗಿ ಹೊಂಟಾನ. ಅಷ್ಟೊಂದು ಅಭಿವೃದ್ಧಿಯ ಕಾರ್ಯ ಯಾರಿಗಾಗಿ, ಯಾರಿಗೋಸ್ಕರ? ಅದು ಭಕ್ತರಿಗಾಗಿ, ಸಮಾಜಕ್ಕೋಸ್ಕರ. ಇಲ್ಲಿ ಸ್ವಂತದ್ದು ಅನ್ನುವ ಏನೇನು ಅಗತ್ಯತೆಗಳಿಲ್ಲ. ಇಷ್ಟೆಲ್ಲ ಮಾಡ್ಯಾನಲ್ಲ, ಮಾಡಕತ್ತಾನಲ್ಲ, ಇದೆಲ್ಲ ನಿಮಗಳಿಗಾಗಿ. ಇನ್ನೂ ಒಂದು ಈ ಪರಂಪರೆಯ ವ್ಯವಸ್ಥೆಯನ್ನು ಕಾಣಬೇಕು ಅಂತಂದ್ರೆ ಈ ಮಹಾಮಠದ ಪರಂಪರೆ ಬಹು ದೊಡ್ಡದು. ಈ ಸದ್ಯದ ಕಾಲಾವಧಿಯೊಳಗೆ ಈ ಭೂಮಿಯ ಮೇಲೆ ಏನಾದರೂ ದೊರೆಯಬೇಕು ಅಂತಂದ್ರೆ ಕೆಲವು ಜನರ ಕಾಲಿಗೆ ಬೀಳಬೇಕು. ಏನಾದ್ರೂ ಪಡಿಬೇಕು, ಏನಾದ್ರೂ ದೊರೆಯಬೇಕು ಅಂದ್ರೆ ಕೆಲವು ಜನರ ಕಾಲಿಗೆ ಬೀಳಬೇಕು. ಬಡವಿದ್ದ ಒಂದಿಷ್ಟು ಆರ್ಥಿಕತೆಯೊಳಗೆ ಹಣ ಬೇಕು ಅಂದ್ರೆ ಸಾಹುಕಾರನ ಕಾಲಿಗೆ ಬೀಳಬೇಕವ ಸಾಲಕ್ಕಾಗಿ. ಬಡವ ಹಣಕ್ಕಾಗಿ ಸಾಹುಕಾರನ ಕಾಲಿಗೆ ಬೀಳಬೇಕು. ಇನ್ನು ವಯಸ್ಸಿಗೆ ಬಂದಿದ್ದ ಹುಡುಗ ಅಂದ್ರೆ ಮಾವನ ಕಾಲಿಗೆ ಬೀಳಬೇಕು. ಯಾಕಂದ್ರೆ ಮಗಳು ಬೇಕು ಅಂದ್ರೆ, ಮದುವೆ ಆಗಬೇಕು ಅಂದ್ರೆ ಮಾವನ ಕಾಲಿಗೆ ಬೀಳಬೇಕು.
ಇನ್ನೂ ಒಂದಿಷ್ಟು ಮುಂದುವರೆದು ಹೋಗಬೇಕು ಅಂತಂದ್ರೆ, ಎಲ್ಲಿಯಾದ್ರೂ ಒಂದಿಷ್ಟು ಪ್ರಮೋಷನ್ ದೊರೀಬೇಕು ಅಂದ್ರೆ ಅವರು ದೊಡ್ಡ ಅಧಿಕಾರಿಗಳ ಕಾಲಿಗೆ ಬೀಳಬೇಕು, ಸಣ್ಣವರು ದೊಡ್ಡವರ ಕಾಲಿಗೆ ಬೀಳಬೇಕು. ಮತ್ತೆ ಇನ್ನೂ ದೊಡ್ಡ ವ್ಯವಸ್ಥೆಯೊಳಗೆ ಸಾಗಬೇಕು ಅಂದ್ರೆ ಈ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಪುರಸಭೆ ಇವುಗಳಿಗೆ ನಾವೇನಾದ್ರೂ ಆಯ್ಕೆ ಆಗಬೇಕು ಅನ್ನೋರು ಇರ್ತಾರಲ್ಲ, ಅವರು ಮಿನಿಸ್ಟರ್ಗಳ ಕಾಲಿಗೆ ಬೀಳಬೇಕು. ಇವೆಲ್ಲ ಕಾಲಿಗೆ ಬೀಳುವ ವ್ಯವಸ್ಥೆ ಪ್ರಾರಂಭದಿಂದ ಇಲ್ಲಿ ತನಕ ಹೇಳ್ತಾ ಬಂದೆ. ಇವು ಒಂದು ದಿವಸ ಇರ್ತಾವ, ಒಂದು ದಿವಸ ಹೋಗ್ತಾವ. ಆದ್ರೆ ಇಲ್ಲೇನು ಭಕ್ತ ಜನ ಕುಂತದಲ್ಲ, ಎಲ್ರಿಗೂ ಮನುಷ್ಯನೊಳಗ ದೇವರನ್ನ ಕಾಣಬೇಕು, ದೇವರನ್ನ ಅರಸಬೇಕು, ದೇವರ ಎದುರಿಗೆ ನಿಲ್ಲಬೇಕು ಅನ್ನೋದದ. ಆದ್ರೆ ದೇವರ ಎಂದೆಂದು ದೊರೆಯುವುದಕ್ಕೆ ಸಾಧ್ಯವಿಲ್ಲ. ಒಂದು ಮಾರ್ಗದೊಳಗೆ ಹೋದ್ರೆ ದೇವರು ದೊರೀತಾನೆ ನೋಡಿ. ಹೆಂಗ ಒಬ್ಬೊಬ್ಬರ ಕಾಲಿಗೆ ಬಿದ್ದರೆ ಒಂದೊಂದು ದೊರೀತದ ಅನ್ನೋದು ಗೊತ್ತಾತಲ್ಲ. ನಾನು ಸತ್ಯ ಸಂಗತಿಯನ್ನು ಹೇಳ್ತೇನೆ, ಶ್ರುತಿಯ ಪ್ರಮಾಣ ಹೇಳ್ತೇನೆ. ನಿಮಗೆ ದೇವರು ಕಾಣಬೇಕು, ದೇವರು ನಿಮ್ಮ ಮನೆಯೊಳಗ ಮನುಷ್ಯನೊಳಗ ನಿಲ್ಲಬೇಕು ಅಂತಂದ್ರೆ ನೀವು ಎಲ್ಲಿಗೆ ಹೋಗಬೇಕು, ಯಾರ ಕಾಲಿಗೆ ಬೀಳಬೇಕಂದ್ರೆ ಪುಣ್ಯಾರಣ್ಯ ಪತ್ರಿ ಒಂದು ಮಠಕ್ಕೆ ಬರಬೇಕು, ಗುರುತ್ರಯರ ಕಾಲಿಗೆ ಬೀಳಬೇಕು. ದೇವರು ನಿಮ್ಮ ಮನೆಯೊಳಗ ಮನುಷ್ಯನೊಳಗ ಸದಾಕಾಲ ನಿಲ್ತಾನೆ. ಇದು ಶ್ರುತಿಯ ಪ್ರಮಾಣ. ಈ ಮಠ ಹಾಗೆ ಬಂದಿಲ್ಲ. ಸದಾವಕಾಲ ಜ್ಞಾನದಿಂದ, ಸದಾವಕಾಲ ತಪಸ್ಸಿನಿಂದ, ಸದಾವಕಾಲ ಭಕ್ತರ ಬದುಕನ್ನು ಬದಲಾವಣೆ ಮಾಡುವುದಕ್ಕೆ ಭವ್ಯ ಭವಿಷ್ಯವನ್ನು ಹೊತ್ತು ಬಂದಿರುವ ಮಠ ಇದು. ಈ ಮಠಕ್ಕೆ ನಮ್ಮ ಮಠಾಧೀಶ ಆಗ್ಯಾನ ಅಂದ್ರೆ ಬಹಳ ದೊಡ್ಡ ಹೆಮ್ಮೆ ನಮಗೆ. ಆಮೇಲೆ ಅದಕ್ಕೆ ತಕ್ಕಂಗನ ನೀವೆಲ್ಲರೂ ಸಹಾಯ ಸಹಕಾರ ನೀಡ್ತಾ ಬಂದಿರಿ. ಅವ ಕೇಳೋದು ಒಂದ, ಹಂಗ ತಂತಂದು ಕೊಟ್ಕೊಂತ ಅದಿ. ಈ ಮಠಕ್ಕೆ ಇಟ್ಟಿಗೆ ಬೇಕಂದ್ರೆ ಇಟ್ಟಿಗೆ, ಕಟ್ಟಿಗೆ ಬೇಕಂದ್ರೆ ಕಟ್ಟಿಗೆ, ಖಡಿ, ಕ್ರಷಂಡು, ಸ್ಟೀಲು, ಇನ್ನೊಂದು ಮತ್ತೊಂದು, ಕೈಯಾಗ ಉಂಗುರ ಕಡಿಮೆ ಅಂದ್ರೆ ಉಂಗುರನ ತಂದು ಹಾಕಿ. ನಮ್ಮ ಕೈ ಏನಿಲ್ಲ ನೋಡಿ, ಅವ ಒಂದು ಹಾಕಿದ್ದ ಅದನ್ನು ಮಾರಿ ನನ್ನ ಗಾಡಿ ತಂದು ಕಟ್ಟೋದಕ್ಕೆ ಸಮಸ್ಯೆ ಆತ. ಅವನ ಕೊಟ್ಟಿದ್ದು ಒಂದು ಏನ್ ಮಾಡೋದು ಹಂಗ. ಎಲ್ಲಾ ಸ್ವರೂಪದೊಳಗೆ ಅಭಿವೃದ್ಧಿಗೊಂಡಿರುವ ಮಠ. ಈ ಮಠದ ಪರಂಪರೆಯನ್ನು ಎಷ್ಟು ಹೊಗಳಿದರು ಎಷ್ಟು ಹೇಳಿದರೂ ಕಡಿಮೆ ಅನ್ನುವಂಥದ್ದನ್ನು ತಿಳಿಸಿ ನೋಡಿ. ಸಾಮಾಜಿಕ ಚಿಂತನೆ ಹೆಂಗೈತಿ ಅಂದ್ರೆ, ಕೇವಲ ಮಹಾತ್ಮರಲ್ಲ, ಈ ವೇದಿಕೆಯೊಳಗ ದಾನಿಗಳು, ಯೋಧರು, ಕವಿಗಳು, ಹಾಸ್ಯ ಕಲಾವಿದರು ಎಲ್ಲರನ್ನ ಗೌರವಿಸುವಂತಹ ವ್ಯವಸ್ಥೆ. ಇಲ್ಲೇನು ಯೋಧರು ಕುಂತಾರಲ್ಲ, ನೀವು ಹೇಳಿದ್ರಿ ಆಗ್ಲೇ, ಯಾರೋ ಕೆಲವು ಜನ ಹೇಳ್ತಿರ್ತಾರೆ, ಎಲ್ಲಾ ವೇದಿಕೆಯೊಳಗೂ ಹೇಳೋರದ ಈ ದೇಶದ ಎರಡು ಕಣ್ಣು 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 ಅಂತ ಸತ್ಯ. ಆದ್ರೆ ನಾನು ನನ್ನ ಭಾವನೆಯೊಳಗೆ ಹೇಳ್ತಾ ಹೋಗ್ತೀನಿ. ಮೊನ್ನೆ ನಾನು ಅಣ್ಣಿಗೇರಿ ಒಳಗ ನಡು ಸಭೆಯೊಳಗೆ ಹೇಳಿದೆ, ಅಲ್ಲಿ ಒಂದು ವಿಜಯೋತ್ಸವದ ಕಾರ್ಯಕ್ರಮ ಆಯಿತು ಸುಮಾರು ನಾಲ್ಕು ದಿವಸಗಳ ಹಿಂದಷ್ಟೆ. ನನ್ನ ದೃಷ್ಟಿಯೊಳಗ ಇಲ್ಲಿ ಎರಡು ಕಣ್ಣು ಅಂತ ಹೇಳ್ತಾರೆ, ಒಂದು ಕಣ್ಣು ರೈತ, ಇನ್ನೊಂದು ಕಣ್ಣು ಯೋಧ. ನಾನು ಇವರಿಗೆ ಎರಡು ಕಣ್ಣು ಅನ್ನುವುದಕ್ಕಿಂತ ಇವರಿಗೆ ತಂದೆ ತಾಯಿಯ ಸ್ಥಾನಮಾನ ಕೊಡ್ತಾ ಬಂದೀನಿ. ಕಾರಣ ಏನು ಅಂದ್ರೆ, ಈ ಜಗತ್ತಿಗೆ ಅನ್ನವನ್ನು ನೀಡುವಂತಹ ವ್ಯಕ್ತಿ ವ್ಯಕ್ತಿತ್ವ ರೈತ. ಆತನ ಕಾರ್ಯ ಹೆಂಗಂದ್ರೆ ಮೊದಲು ದುಡಿಯುವುದು, ಫಲ ಪಡೆಯುವುದು, ಬೆಳೆ ತೆಗೆಯುವುದು, ಅದನ್ನು ಸಮಾಜಕ್ಕೆ ಹಂಚುವುದು, ಮೊದಲು ಎಲ್ಲರಿಗೂ ಉಣಿಸುವುದು. ಉಣಿಸಿದ ಮೇಲೆ ಉಳಿದ ವ್ಯವಸ್ಥೆಯೊಳಗೆ ತನ್ನ ಬದುಕನ್ನು ಸಾಗಿಸುವುದು. ತಾಯಿಯ ಬದುಕು ಹೆಂಗಿರ್ತದ ಅಂದ್ರೆ, ಮನೆಯೊಳಗೆ ಎಲ್ಲರಿಗೂ ಉಣಿಸಿ ಉಳಿತು ಅಂದ್ರೆ ತಾಯಿ ಉಣ್ಣುವುದು, ಉಳಿಲಿಲ್ಲ ಉಪವಾಸ ಇರುವುದು. ಬಹುತೇಕ ಆ ಪರಿಪೂರ್ಣತೆಯ ಕಾರ್ಯ ಈ ಭೂಮಿಯ ಮೇಲೆ ಎಲ್ಲರಿಗೂ ಉಣಿಸಿ ಉಳಿದಿದ್ರೊಳಗೆ ತಾನು ಉಂಡ ಇತಿಹಾಸ ಅಂದ್ರೆ ನಮ್ಮ ದೇಶದ ಬೆನ್ನೆಲುಬು ರೈತನ ಬದುಕು ಮಾತ್ರ. ಅವ ತಾಯಿಯ ಸ್ವರೂಪ. ಯೋಧ ತಂದೆ. ಯಾಕೆ ತಂದೆ ಅಂತಂದ್ರೆ, ತಂದೆಯ ಕಾರ್ಯ ಏನು? ಕುಟುಂಬದ ರಕ್ಷಣೆ, ಕುಟುಂಬದ ಪಾಲನೆ, ಕುಟುಂಬದ ಪೋಷಣೆ. ಆ ಕುಟುಂಬಕ್ಕೆ ಏನಾದರೂ ವ್ಯತ್ಯಾಸ ಆಗ್ತದಂದ್ರೆ ಎದೆ ಕೊಟ್ಟು ನಿಲ್ಲುವುದು. ಪ್ರಸಂಗ ಬಂದ್ರೆ ತನ್ನ ಪ್ರಾಣ ತ್ಯಜಿಸಿ ಆ ಕುಟುಂಬವನ್ನ ರಕ್ಷಣೆ ಮಾಡುವುದು, ಇದು ತಂದೆಯ ಕಾರ್ಯ. ಹಾಗೆ ಯೋಧನು ಹಾಗೆ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿಡುವುದು. ಪ್ರಸಂಗ ಬಂದದ ಅಂದ್ರೆ ತನ್ನ ಪ್ರಾಣ ಬೇಕಾದ್ರೆ ಕಳ್ಕೊಳ್ಳುವುದು. ಈ ದೇಶವನ್ನು ಕಾಯುವ ಕಾರ್ಯಕ್ಕೆ ನಿಂತಾನಲ್ಲ, ಈ ದೇಶದ ತಂದೆ ಯಾರು ಅಂದ್ರೆ ಯೋಧ ಅನ್ನುವಂಥದ್ದನ್ನು ನಾವು ಸ್ಮರಣೆ ಮಾಡಲೇಬೇಕು. ಅವ ತಂದೆಯ ಸ್ವರೂಪ ಯೋಧ, ತಾಯಿಯ ಸ್ವರೂಪ ರೈತ. ಬಹಳಷ್ಟು ವೇದಿಕೆಯೊಳಗೆ ಹೇಳಿ ನಾನು. ಈಗ ಜ್ಞಾನಯೋಗಿ, ಹೌದಾ, ಕೃಷಿ ಯೋಗಿ, ಕಾಯಕ ಯೋಗಿ, ಹಲವಾರು ಯೋಗಿಗಳದಾರಲ್ಲ, ಮೌನ ಯೋಗಿಗಳು, ಆ ಯೋಗಿಗಳು, ಈ ಯೋಗಿಗಳು, ಆ ಎಲ್ಲ ಯೋಗಿಗಳಿಗೆ ಅನ್ನ ನೀಡಿದಾತ ನೇಗಿಲ ಯೋಗಿ. ಅವ ಅನ್ನ ಹಾಕಲಿಲ್ಲ ಅಂದ್ರೆ ಉಳಿದ ಯಾವ ಯೋಗಿಗಳು ಬದುಕಕ್ಕೆ ಸಾಧ್ಯ ಇಲ್ಲ ನೋಡಿ. ಅಂತಹ ಮಹತ್ತರವಾದ ಯೋಗಿಯನ್ನ ಜೊತೆಗೆ ಈ ದೇಶ ಕಾಯುವಂತಹ ಯೋಧರನ್ನ ಗುರು ಪರಂಪರೆಯ ಸ್ಮರಣೆ ಮಾಡುವುದರೊಂದಿಗೆ ಈ ದೇಶಕ್ಕೆ ಎರಡು ಅಗತ್ಯವಾದ ವ್ಯಕ್ತಿ ವ್ಯಕ್ತಿಗಳನ್ನ, ವ್ಯಕ್ತಿತ್ವತೆಯನ್ನು ಸ್ಮರಣೆ ಮಾಡುವ ಕಾರ್ಯ ನನ್ನ ಪ್ರೀತಿಯ ಸಹೋದರ ಮಾಡ್ತಾ ಬಂದ ಅನ್ನುವಂಥದ್ದನ್ನು ತಿಳಿಪಡಿಸಿ, ಈಗ ಕಾರ್ಯಕ್ರಮ ಇನ್ನೂ ಬಹಳ ಅದಾವ, ಸನ್ಮಾನ ಇತ್ಯಾದಿ. ನಾನು ಮುಳ್ಳಲ್ಲಿ ಹೋಗ್ಬೇಕವ, ಅವರು ಫೋನ್ ಹಚ್ಚಕತ್ತಾರ, ಅಣ್ಣನ ಕಾರ್ಯಕ್ರಮ ಅನಿವಾರ್ಯ ಅಂದ್ರು. ನಾನು ಕುಂತ ಕುಂತ್ನಿ, ಮೈಕ್ ಕೊಡ್ತಾನ ಕೊಡ್ತಾನ ಅಂದ್ರೆ ಮತ್ತೆ ಸನ್ಮಾನ ಬೇರೆ ಶುರು ಮಾಡಿದ್ರಲ್ವ. ಯಾಕೋ ಪುಣ್ಯಕ್ಕೆ ನಮ್ಮ ಮ್ಯಾಲ ಒಂದಿಷ್ಟು ಕರುಣೆ ತೋರಿ ಮೈಕ್ ಕೊಟ್ಟಾನ. ಹೀಗೆ ವರ್ಷ ವರ್ಷ ಅನ್ನೋದ್ರಾಗ ಬದಲಾವಣೆ, ಮತ್ತೆ ಮುಂದಿನ ವರ್ಷ ಯಾವ್ದು ಕರೀತಾನೋ ಏನ್ ಕರ್ತಾನೋ ಗೊತ್ತಿಲ್ಲ. ನಾವು ಹಂಗೆ ಹೇಳ್ಕೊಂಡು ಕುಂತೀವಿ, ಏನು ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು. ಅವ ಹೇಳಲಾರ್ದಂಗೆ ಎಲ್ಲ ಮಾಡಿ ಉದ್ಘಾಟನೆಗೆ ತಂದ. ಅಂತಹ ವಿಶೇಷವಾದ ಕಾರ್ಯವನ್ನ ಈ ನಾಡಿನೊಳಗೆ ಮಾಡಿದಂತಹ ಅಪರೂಪದ ಪೂಜ್ಯರು ಅಂದ್ರೆ ಆತ ನನ್ನ ಪ್ರೀತಿಯ ಸಹೋದರ ಅನ್ನುವಂಥದ್ದನ್ನು ಹೇಳಿ, ಆ ಗುರುತ್ರಯರ ಆಶೀರ್ವಾದ ಅವನ ಮೇಲಿರಲಿ, ಅವನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂಥದ್ದನ್ನು ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಓಂ ತತ್ಸತ್.